ಎಲ್ಲರಿಗೂ ಸ್ವಾಗತ ಹೇಳ್ತಾ, ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಏನು ಮೇರಾ ಭಾರತ್ ಮಹಾನ್ ಸಾಮಾಜಿಕ ಮತ್ತು ಕಲ್ಯಾಣ ಸಂಸ್ಥೆ ವತಿಯಿಂದ ಅಕ್ಟೋಬರ್ ದಿನಾಂಕ 26 ದಿವಸ ಈ ಸರಳ ಸಾಮೂಹಿಕ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂತಂದ್ರೆ, ಬೀದರ್ ನಗರದಲ್ಲಿರ್ತಕ್ಕಂಥ ಚಿಕ್ಕಪೇಟೆಯಲ್ಲಿ ಏನು ಹಬ್ಲಾಪುರ ರಿಂಗ್ ರಸ್ತೆ ಇದೆ, ಆ ರಸ್ತೆಯಲ್ಲಿ ಅಂಬೇಡ್ಕರ್ ಭವನ ಇದೆ. ಆ ಭವನದಲ್ಲಿ ಏನು ಯುವ ಜೋಡಿಗಳಿದ್ದಾರೆ, ಈಗಾಗಲೇ ಏನು ಮದುವೆಯನ್ನು ಮಾಡ್ಕೋಬೇಕಂತ ಇದ್ದಾರೆ. ಯಾರು ಅತಿಕ್ಕಿಂತ ಬಡವರಾಗಿರ್ತಾರೆ ಅಥವಾ ಅವರಿಗೆ ಮಧ್ಯೆ ನಮ್ಮ ಸಂಸ್ಥೆ ವತಿಯಿಂದ ಸರಳವಾಗಿ ಮದುವೆಯನ್ನು ಮಾಡಿಸಿ, ಅವರ ಗಂಡ ಹೆಂಡತಿ ಜಾಯಿಂಟ್ ಅಂತ ತಗೊಂಡ್ಬಿಟ್ಟು ದಾಖಲಾತಿ ಏನಿರ್ಬೇಕು ಎಲ್ಲ ರೀತಿಯಿಂದ ಕನೆಕ್ಟ್ ಮಾಡಿಬಿಟ್ಟು, ನಾವು ಕೂಡ ಪರಿಶೀಲನೆ ಮಾಡಿ ಮತ್ತು ಸರ್ಕಾರ ಕೂಡ ಮತ್ತೆ ಸಂಬಂಧಪಟ್ಟ ಇಲಾಖೆ ಪರಿಶೀಲನೆ ಮಾಡಿದ ನಂತರ ಅವರ ಖಾತೆಗೆ 50,000 ರೂಪಾಯಿ ಹಾಕ್ತಕ್ಕಂಥ ಕೆಲಸ ಈ ಒಂದು ಸಂಸ್ಥೆ ಮಾಡ್ತಾ ಇದೆ. ಅದಕ್ಕೋಸ್ಕರ ಜಿಲ್ಲೆದಂತ ಎಲ್ಲೇ ಯಾರ್ಯಾರು ಹೊಸ ಯುವಕರಾದ್ರು ಯುವತಿಯರಾಗಿರು ಮದುವೆ ಅಂತ ಇದ್ದಾರೆ, ಅವರು ಕಡು ಬಡವರಾಗಿರ್ತಾರೆ. ಮನೆಯಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿ, ಅವ್ರು ದೊಡ್ಡ ಡಿಜೆ ಹಚ್ಚಿ ದೊಡ್ಡ ದೊಡ್ಡ ಮಾಡಕ್ಕಾಗಲಾರ್ದೆ ಗರೀಬಾದಂಥ ಪರಿಸ್ಥಿತಿ ಉಳ್ಳವರಿಗೆ ನಾವು ಈ ಒಂದು ಸಂಸ್ಥೆ ಕಡೆಯಿಂದ ಮದುವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ತಾಲೂಕುಗಳಲ್ಲಿ ಇರ್ತಕ್ಕಂಥವ್ರು, ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ತಾವೆಲ್ಲರೂ ಸದುಪಯೋಗ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತೀವಿ. ಅದಲ್ಲದೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮೈನಾರಿಟಿಗಳಿಗೆ ಕ್ರಿಶ್ಚಿಯನ್ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಅವರಿಗೂ ಅದೇ ಜೊತೆ ಜೊತೆಯಾಗಿ SC right ಮತ್ತು SC left ಅವರು ಕೂಡ ಈ ಒಂದು ಮದುವೆ ಸಮಾರಂಭ ಕಾರ್ಯಕ್ರಮದಲ್ಲಿ ಬಂದು ತನ್ನ ಸದುಪಯೋಗ ಪಡ್ಕೊಳ್ಬೇಕಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಾವು ಹೇಳಲು ಇಷ್ಟಪಡ್ತೀವಿ.
ಜೈ ಭೀಮ್. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂತಂದ್ರೆ, 70ನೆಯ ಧರ್ಮಚಕ್ರ ಪರಿವರ್ತನಾ ದಿನದ ನಿಮಿತ್ತವಾಗಿ ಮೇರಾ ಭಾರತ್ ಮಹಾನ್ ಹೈ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ವತಿಯಿಂದ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಡು ಬಡವರು, SC, ST ಮತ್ತು ಅಲ್ಪಸಂಖ್ಯಾತರಿಗೆ ಸರಳ ವಿವಾಹ ಕಾರ್ಯಕ್ರಮವಾದವರಿಗೆ ನಮ್ಮ ಸಂಸ್ಥೆಯಲ್ಲಿ ಇದೇ ದಿನಾಂಕ 26-10-2025ರಂದು ಅಂಬೇಡ್ಕರ್ ರಿಂಗ್ ರಸ್ತೆ ಚಿಕ್ಕಪೇಟೆಯಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದೆವು. ಈ ಕಾರ್ಯಕ್ರಮದಲ್ಲಿ ವಧುವರರು ದಿನಾಂಕ 20ನೇ ತಾರೀಕಿನ ಒಳಗಡೆಯಾಗಿ ನಮ್ಮ ಸಂಸ್ಥೆಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಅವರಿಗೆ ಮತ್ತು ಇಲಾಖೆ ವತಿಯಿಂದ ಕಡು ಬಡವರಿಗೆ 50,000 ರೂಪಾಯಿ ಧನ ಸಹಾಯವನ್ನು ನೀಡಲಾಗ್ತಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ SC, ST ಮತ್ತು ಮೈನಾರಿಟಿ ಸಮುದಾಯದ ವಧುವರರು ಹೊಸದಾಗಿ ಮದುವೆ ಮಾಡ್ಕೊಳ್ಳತಕ್ಕಂಥ ವಧುವರರು ಬಂದು ತಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳೇನಪ್ಪಾ ಅಂತಂದ್ರೆ ಆಧಾರ್ ಕಾರ್ಡು ವಧುವರರದು ಎರಡು, ಮತ್ತೆ PAN card, caste income, SSLC marks card, ಆಮೇಲೆ ಜಾಯಿಂಟ್ ಬ್ಯಾಂಕ್ ಪಾಸ್ಬುಕ್ ಮತ್ತು ನಾವು ಕೊಡ್ತಕ್ಕಂಥ ಸರ್ಟಿಫಿಕೇಟ್ ಮೇಲೆ ಅವರು ವಿವಾಹ ನೋಂದಣಿ ಸರ್ಟಿಫಿಕೇಟ್ ಅನ್ನ ರಿಜಿಸ್ಟ್ರಿ ಆಫೀಸಲ್ಲಿ ಮಾಡ್ಕೊಳ್ಳಬೇಕು. ಅದನ್ನು ತಂದು ನಮಗೆ ಸಬ್ಮಿಟ್ ಮಾಡಿದ್ರೆ ನಾವು ಆ ಸಂಬಂಧಪಟ್ಟ ದಾಖಲಾತಿಗಳನ್ನು ಇಲಾಖೆಗೆ ಸಬ್ಮಿಟ್ ಮಾಡ್ತೀವಿ. ಆ ಫಲಾನುಭವಿಗಳಿಗೆ ಸರ್ಕಾರದ ವತಿಯಿಂದ ಏನು ಸಹಾಯಧನ ನೀಡಬೇಕು ಕಡು ಬಡವ ಫಲಾನುಭವಿಗಳಿಗೆ, ವಧುವರರಿಗೆ, ಆ ಸಹಾಯಧನವನ್ನು ನಮ್ಮ ಸಂಸ್ಥೆ ವತಿಯಿಂದ ಸರಳ ಸಾಮೂಹಿಕ ವಿವಾಹವನ್ನು ಮಾಡಿದ ನಂತರ ಅವರಿಗೆ ಆ ಅಮೌಂಟನ್ನು ಸರ್ಕಾರ ಅವರಿಗೆ ಕೊಡುತ್ತದೆ ಅಂತ ಹೇಳ್ತೀನಿ ನಾನು. ಇದು ಯಾಕಂತಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ಇದು ಮೈನಾರಿಟಿಯಿಂದ ಈ ಸರಳ ಸಾಮೂಹಿಕ ವಿವಾಹ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಯಾರೂ ಮಾಡಿರಲಿಲ್ಲ. ಪ್ರಥಮವಾಗಿ ಬೀದರ್ ಜಿಲ್ಲೆಯಲ್ಲಿ ಮೇರಾ ಭಾರತ್ ಮಹಾನ್ ಹೈ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ವತಿಯಿಂದ ನಾವು ಏನಪ್ಪಾ ಅಂತಂದ್ರೆ ಇದನ್ನ ಏರ್ಪಡಿಸಿದ್ದೀವಿ. ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನ ಬಂದು ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ತಾವು ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಂಡು ವಿವಾಹ ಮಾಡ್ಕೊಳ್ಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮ ಮುಖಾಂತರ ಜನರಿಗೆ ಹೇಳಲು ಇಷ್ಟಪಡ್ತೀನಿ.
ಸರ್, ನೋಂದಣಿ ಮಾಡಕ್ಕೆ ಏನಾದರೂ ಇದು ಇಟ್ಟಿದ್ದೀರಾ ಸರ್? ಏನೋ ಫೀಸ್?
ಫೀಸ್ ಇಟ್ಟಿದ್ದಾರೆ.
ಸರ್, ಇದಕ್ಕೆ ಯಾವುದೇ ರೀತಿಯ ಫೀಸ್ ಇರಲ್ಲ. ಸಂಬಂಧಪಟ್ಟ ಡಾಕ್ಯುಮೆಂಟ್ ನಮಗೆ ಸಲ್ಲಿಸಿದ್ರೆ ಅದು ನಾವು ಇದಕ್ಕೆ ಇಲಾಖೆಗೆ ಸಲ್ಲಿಸ್ತೀವಿ ನಾವು. ಸರ್, ಉಡುಗೊರೆ ಅಂತ ಏನಿಲ್ಲ. ನಾವು ಅವರಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಸಣ್ಣದೊಂದು ಯಾವ್ದಾರ ಒಂದು ಉಡುಗೊರೆ ಒಂದು ಕೊಡ್ತೀವಿ. ಮುಂದೆ ಜೀವನದಲ್ಲಿ ಯಾವ್ದಾರ ಒಂದು ಫಲ ಕೊಡ್ತಕ್ಕಂಥದ್ದು, ಗಿಡ ಮರಗಳಾಗ್ಲಿ, ಆ ರೀತಿ ಒಂದು ಅವ್ರಿಗೆ ನಾವು ಕೊಟ್ಟು ಒಂದು ರೀತಿ ಇದು ಮಾಡ್ತೀವಿ. ಆ ಒಂದು ಇದರಿಂದ ಅವರು ಜೀವನ ಉನ್ನತ ಮಟ್ಟದಲ್ಲಿ ಬೆಳೀಲಿ, ಮುಂದಿನ ಭವಿಷ್ಯ ಅವರು ರೂಪಿಸ್ಲಿ ಅಂತ ಹೇಳಿ ನಮ್ದೊಂದು ಆಸೆ ಇದೆ ಸರ್ ಅಂತ ಹೇಳಿ ಒಂದು ಇದೆ.
ವೆರಿಫೈ ನೀವು ವೆರಿಫೈ ಮಾಡ್ಕೊಂಡು ಇಲಾಖೆ ಮಾಡ್ತಾರೆ?
ಇಲ್ಲ, ಇಲಾಖೆದವರು ವೆರಿಫೈ ಮಾಡ್ತಾರೆ ಸರ್. ನಾವು ವೆರಿಫೈ ಮಾಡ್ತೀವಿ ಮತ್ತು ಇಲಾಖೆದವರು ವೆರಿಫೈ ಮಾಡ್ತಾರೆ.
ಯಾಕಂದ್ರೆ ಆಧಾರ್ ಕಾರ್ಡ್ ಇರ್ಬೋದು, ಕೆಲವೊಂದ್ಸರಿ ಏನೋ ಸಮಸ್ಯೆಗಳು.
ಏನೇ ಇದ್ರು ಇಲ್ಲ, ನಾವು ಮೊದಲನೇದಾಗಿ ನಾವು ವೆರಿಫೈ ಮಾಡ್ತೀವಿ, ಆಮೇಲೆ ನಂತರ ಇಲಾಖೆದವರು ವೆರಿಫೈ ಮಾಡ್ತಾರೆ.
ಈಗ ಮದುವೆ ಮಾಡಿದ ನಂತರ
ಟೈಮ್ ಒಳಗಡೆ ಸರ್ಕಾರ ಬಜೆಟ್ ಯಾವ ರೀತಿ ಅನುದಾನ ಬಿಡುಗಡೆ ಮಾಡುತ್ತೋ ಆ ರೀತಿ ಅವರಿಗೆ ಅದರಲ್ಲಿ ಫಸ್ಟ್ ಕಂತು, ಸೆಕೆಂಡ್ ಕಂತು ಅಂತ ಈ ರೀತಿ ಅವ್ರು ನೇರವಾಗಿ ಫಲಾನುಭವಿಗಳ ಖಾತೆಗೆ ಅದು ಅಮೌಂಟ್ ಜಮಾ ಆಗುತ್ತೆ ಸರ್. ಸರ್, ಅದು ನಾವು ಅದು ಏನ್ ಕೊಡ್ಬೇಕು ವಧುವರರಿಗೆ, ಯಾವ ರೀತಿ ಸರಳವಾಗಿ ಅವ್ರ ಮದ್ವೆ ಏನು ಆಚರಣೆ ಮಾಡ್ಕೋತಾರ, ಮದ್ವೆ ಮಾಡ್ಕೋತಾರಲ್ಲ, ಅವ್ರಿಗೆ ಏನ್ ಬೇಕೋ ಅದರ ವ್ಯವಸ್ಥೆ ನಾವು ಮಾಡ್ತೀವಿ ಸರ್.
ಈಗ ಕಾಲುಂಗುರು ತಾಳಿ ನಿಮ್ ಸಂಸ್ಥೆ ಕಡೆಯಿಂದ ಕೊಟ್ಟಿದ್ದಾರೆ?
ಇಲ್ಲ ಸರ್, ಅದು ಏನು ಫಲಾನುಭವಿಗೆ ಏನು ದುಡ್ಡೇನು ಇದಾಗ್ತದಲ್ಲ, ಅವ್ರಿಗೆ ಅನುದಾನ ಸಿಗ್ತದಲ್ಲ, ಅದೇ ಅದರಲ್ಲಿ ಅವರು ಇದು ಮಾಡ್ಕೋಬೋದು ಸರ್.
ಅವಾಗ?
ಆವಾಗ ನಾವು ನಮ್ಮ ಸಂಸ್ಥೆಯಿಂದ ನಾವು ಅವರಿಗೆ ಸರಳ ಸಾಮೂಹಿಕ ಮಾಡಿಸ್ತೀವಿ.
ಅದು 3-4 ತಿಂಗಳ ನಂತರ ಅವ್ರಿಗೆ ತೋರಿಸಿರೋದು. ತಾಳಿ ಅವಾಗೇ ಕಟ್ಟದೆ, ಬಿಫೋರ್ ಕಲ್ಯಾಣ ಕಟ್ಟೋದು?
ಇಲ್ಲ, ಇವಾಗ ತಾಳಿ ಕಟ್ಟಿದ ಮೇಲೆ ಸರ್.
ಅದು ಮಾಡ್ಕೋಬೇಕಾಗತ್ತೆ. ಅಂದ್ರೆ ಇವ್ರು ತಗೊಂಡ್ ಬರ್ಬೇಕು.
ಅದು ಯಾವ್ರು ತಗೊಂಡ್ಬರ್ಬೇಕು ಸರ್, ವಧುವರು ತಗೊಂಡ್ಬರ್ಬೇಕು.
ನಮ್ಮ ಕಡೆ ಹೂಮಾಲ ಇರ್ತದೆ.
ಹಾಗೂ ಪತ್ರಕರ್ತರಿಗೂ ಧನ್ಯವಾದ ಹೇಳ್ತಾ, ಇಂದು ಈ ಪ್ರೆಸ್ ಮೀಟ್ ಮಾಡುವ ಉದ್ದೇಶವೇನೆಂದರೆ, ಮೇರಾ ಭಾರತ್ ಮಹಾನ್ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ಅದು ಏನದ ಅಂದ್ರೆ, ಸರಳ ಸಾಮೂಹಿಕ ವಿವಾಹ ಅಂತ ಹೇಳಿ ಒಂದೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಉದ್ದೇಶ ಏನು ಅಂದ್ರೆ, ಕಡು ಬಡವರಿಗೆ, SC, ST, minority. First minority ಅಂದ್ರೆ ಇಷ್ಟು ದಿನ ಮೈನಾರಿಟಿ ಇದ್ದಿದ್ದಿಲ್ಲ. ಈಗ ಮೊಟ್ಟ ಮೊದಲ ಬಾರಿಗೆ ಮೈನಾರಿಟಿ ಅದು ಏನು ಕಾರ್ಯಕ್ರಮ ಕೊಟ್ಟದ ಸರ್ಕಾರ. ಮತ್ತು ಕಡು ಬಡವರಿಗೆ ಒಂದು ಸವಲತ್ತು ಕಡೆಯೋದು. ಅವರು ಈಗ ಒಬ್ಬೊಬ್ಬರು ಇದ್ದು ಕರೋಡಪತಿ, ಒಬ್ಬೊಬ್ಬರು ಎಷ್ಟೋ ದುಡ್ಡು ಖರ್ಚು ಮಾಡಿ ಮದ್ವಿ ಮಾಡ್ಕೋತಾರ. ಅಂಥದ್ರಾಗ ಈಗ ಬಡವರು ಒಂದು ಇವ್ರಿಗೆ ಇಷ್ಟೊಂದು ಖರ್ಚು ಮಾಡಿ ಮದ್ವಿ ಮಾಡೋಕ್ಕಾಗಲ್ಲ. ಒಂದು ಇದ್ರಲಿಂದ, ಒಂದು ಯಾವುದೋ ಒಂದು ಇದ್ರಲಿಂದ, ಒಂದು ಸರ್ಕಾರದಿಂದ ಒಂದು ಧನ ಸಹಾಯ ಸಿಗ್ಲಿ ಇವರಿಗೆ ಅಂತೇಳಿ ಒಂದು ಕೆಲವು ಈ ಸಂಸ್ಥೆಗಳಲ್ಲಿ ಏನ್ ಮಾಡತ್ತಾರ ಅಂದ್ರೆ, ಒಂದು ಸರಳ ಸಾಮೂಹಿಕ ವಿವಾಹ ಮಾಡ್ರಿ ಅಂತೇಳಿ ಈ ಸಂಸ್ಥೆಲಿಂದ ಒಂದು ಸರಳ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದಾರ. ಅದೇ ಸರಳ ಸಾಮೂಹಿಕ ವಿವಾಹ ಅಂದ್ರೆ ದಿನಾಂಕ 26-10-2025 ಭಾನುವಾರ ಎಲ್ಲ ವಧುವರರು 12:25ರ ತನಕ ಅಲ್ಲಿ ಇರ್ಬೇಕು. ಎಲ್ಲಿ ಅಂದ್ರೆ ಚಿಕ್ಕಪೇಟೆ ರಂಗ ರಸ್ತೆ ಬೌದ್ಧ ಮಂದಿರ ಹತ್ರ ಎಲ್ಲ ವಧುವರರು ಅಲ್ಲಿ ಇರ್ಬೇಕು. ಅವ್ರದ್ದೇನು ಕೆಲವು ಸರ್ಟಿಫಿಕೇಟ್ಗಳವ ರಿಜಿಸ್ಟರ್ ಮಾಡೋಂಥವು, ಹುಡುಗಂದು ಆಧಾರ್ ಕಾರ್ಡು ಮತ್ತು ಮಾರ್ಕ್ಸ್ ಕಾರ್ಡು ತರಬೇಕು, ಮತ್ತು ಹುಡುಗಿದು ಆಧಾರ್ card, marks card, caste income. ಅವು ರಿಜಿಸ್ಟರ್ ಆದ್ಮೇಲೆ ಹಿಂದಿನ ಗಡಿ ಅವು ಕಾಸ್ಟ್ ಇನ್ಕಮ್ ಎಲ್ಲ ಒಂದು ಇದು ಮಾಡ್ಕೊಂಡು ಅವು ಹೊಸ ದಾಖಲೆಗಳು ತರಬೇಕು. ಮತ್ತು ಅದೇ ರೀತಿ ಈ ಮೇರಾ ಭಾರತ್ ಮಹಾನ್ ಸಾಂಸ್ಕೃತಿಕ ಸಾಮಾಜಿಕ ಕಲ್ಯಾಣ ಸಂಸ್ಥೆ, ಈ ಸಂಸ್ಥೆ ಮುಖ್ಯ ಅಧ್ಯಕ್ಷರಾದ ಕಲ್ಯಾಣರಾವ್ ಗುಂಡಳಿಕರ್ ಅವರಿಗೆ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಏನು ಕಾರ್ಯಕ್ರಮ ಮಾಡತ್ತಾರ, ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ಅದೇ ರೀತಿಯಿಂದ ತಮ್ಮ ಯಾರಿಗಾದರೂ ಮಾಹಿತಿ ಇಲ್ಲದಿದ್ದರೆ ಕೆಳಗೆ ತಮ್ಮ ಸಂಪರ್ಕ ನಂಬರ್ಗಳನ್ನು ಕೊಟ್ಟಿರ್ತೇವೆ, ಫೋನ್ ನಂಬರ್, ಮೊಬೈಲ್ ನಂಬರ್ ಅವ. ಅದೇ ಮತ್ತು ನಮ್ದು ಒಂದು ಆಫೀಸ್ದು ಇದು ಮೆನ್ಷನ್ ಕೂಡ ಅದ. ಆಫೀಸ್ದು ಅಡ್ರೆಸ್ ಕೂಡ ಅದ. ಅದಕ್ಕೆ ಯಾರು ಕೂಡ ಕಾಲ್ ಮಾಡಿ ತಮ್ಮ ತಮ್ಮ ದಾಖಲೆಗಳನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಅತಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಮೊಬೈಲ್ ನಂಬರ್ ಹೇಳಿ.
Sir, 8431131311, 6360253655, 8861197238, 7676492341. ಬಹಳಷ್ಟು ನಂಬರ್ ಕಾಲ್ ಅವ ಆಲ್ರೆಡಿ. ತಮ್ಮ ಮಾಧ್ಯಮ ಮಿತ್ರರಿಗೂ ಹಾಗೂ ಸುದ್ದಿಗೋಷ್ಠಿ ಎಲ್ಲರಿಗೂ ನನ್ನ ಧನ್ಯವಾದ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕನ್ನಡ.